ನಮಸ್ತೆ ಎಲ್ಲರಿಗೂ. ನಿಮಗೂ ಗೊತ್ತಿರ್ಬೋದು ಈ ಗಿಡ ಯಾವುದು ಅಂತ ಅಂದ್ಕೊಂಡು. ಸಂಬ್ರಳ್ಳಿ ಸೊಪ್ಪು ಅಂತಾರೆ, doddapatre ಅಂತಾರೆ. ಸೊ ಒಂದು ಸಣ್ಣ ಗಿಡ ಇದ್ದರೂ ಸಾಕು, ನೆಟ್ಟರೆ ಅದು ತುಂಬ ಚೆನ್ನಾಗಿ ಈ ಥರ ಹರಡಿಕೊಳ್ಳುತ್ತೆ.
ಇತ್ತೀಚೆಗೆ ನಮ್ಮಲ್ಲಿ ಒಬ್ಬರಿಗೆ ಊಟದ ನಂತರ ಯಾವುದೋ ವಿರುದ್ಧ ಆಹಾರದಿಂದನೇ ಏನೋ ತುರಿಕೆ ಸ್ಟಾರ್ಟ್ ಆಯಿತು, ಮೈಯೆಲ್ಲ ಇಚ್ಚಿಂಗ್ ಸ್ಟಾರ್ಟ್ ಆಯಿತು.
ಯಾವ ಮಟ್ಟಕ್ಕೆ ಅಂತಂದರೆ ಫುಲ್ಲು ಮೈ ತುರಿಕೆ, ಮುಖ, ಕಣ್ಣು, ಕಿವಿ ಎಲ್ಲ ತುರಿಸಿ ತುಟಿ ಎಲ್ಲ ಊದ್ಕೊಂಡ್ಬಿಡ್ತು. ತಕ್ಷಣಕ್ಕೆ ರಾತ್ರಿ ಹೊತ್ತು ಆಸ್ಪತ್ರೆಗೆಲ್ಲ ಹೋಗಲಿಕ್ಕೆ ಅನನುಕೂಲ ಆಯಿತು. ಮತ್ತು ನೋಡೋಣ, ಇದೊಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಈ doddapatre ಸೊಪ್ಪಿದೆಯಲ್ಲ, ಈ ಸೊಪ್ಪು ಜಜ್ಜಿ ಇದರ ರಸವನ್ನು ಸ್ವಲ್ಪ ಅರಿಶಿನದ ಜೊತೆಗೆ ಮೈಗೆ ಲೇಪಿಸಿದ್ದು, ಮತ್ತು ಒಂದು 2 ಕಲ್ಲುಪ್ಪು ಸೇರಿಸಿ ಈ ಸೊಪ್ಪನ್ನು ತಿನ್ನೋದಕ್ಕೆ ಹೊಟ್ಟೆಗೆ ಕೊಟ್ಟಿದ್ದು. ತುರಿಕೆ ಎಲ್ಲ ಕಡಿಮೆ ಆಯಿತು, ಸ್ವೆಲ್ಲಿಂಗು ಕಡಿಮೆ ಆಯಿತು, ರಿಲೀಫ್ ಅನ್ನಿಸ್ತು. ಅದನ್ನೇ ಒಂದು 2-3 ಸಲ ಕೊಟ್ಟ ನಂತರ, ಬಿಸಿ ನೀರು ಜೊತೆಗೆ ಕುಡಿಯೋದಕ್ಕೆ ಕೊಟ್ಟ ನಂತರ ಕಡಿಮೆ ಆಯಿತು.
ಮೈಯಲ್ಲಿ ಪಿತ್ತಕ್ಕೆ ತುರಿಕೆ ಬಂದಾಗ ಅಥವಾ ಗಂಧೆ ಬಂದಾಗ ಮತ್ತು ಏನು ಕಫಕ್ಕೆ ಹಾಗೆ ಅಲರ್ಜಿಗೆ ತುಂಬ ಪರಿಣಾಮಕಾರಿಯಾಗಿದ್ದು ಕೆಲಸ ಮಾಡ್ತದೆ ಈ ಸೊಪ್ಪು. ಒಂದೊಂದು ಸಲ ಇದ್ದಕ್ಕಿದ್ದಾಗೆ ಮೈಯಲ್ಲೆಲ್ಲ ತುರಿಕೆ ಬರ್ತದೆ, ಮತ್ತು ಮೈಯಲ್ಲೆಲ್ಲ ಪ್ಯಾಚ್ ಪ್ಯಾಚ್ ಥರ ರೆಡ್ ರೆಡ್ ಆಗಿ ಎಲ್ಲ ಆಗುತ್ತೆ. ಅದು ಪಿತ್ತಕ್ಕೂ ಆಗುತ್ತೆ, ಅಲರ್ಜಿ ಆದಾಗೆಲ್ಲ ಆಗುತ್ತೆ. ಅಂಥ ಟೈಮಲ್ಲಿ ಇದನ್ನು ಜಜ್ಜಿ ಇದರ ರಸವನ್ನು ಮೈಗೆ ಲೇಪಿಸಿದರೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಇದು ಒಂದು ಒಳ್ಳೆಯ ಔಷಧಿನೂ ಹೌದು, ಆಹಾರವೂ ಹೌದು. ಇದರ ಎಲೆಯನ್ನು ಉಪಯೋಗಿಸಿ ಬಜ್ಜಿ, ಬೋಂಡ, ತಂಬುಳಿ ಎಲ್ಲ ಮಾಡ್ತಾರೆ. ನಾನಿವತ್ತು ತಂಬುಳಿ ಮಾಡ್ತಾಯಿದ್ದೀನಿ.
ತಂಬುಳಿ ಹೇಗೆ ಮಾಡ್ತೀನಿ ಅಂತ ಬನ್ನಿ ನೋಡೋಣ.
ನಾನಿಲ್ಲಿ ಚೆನ್ನಾಗಿರುವಂತಹ ತುದಿ ತುದಿ ಎಲೆಯನ್ನು ಒಂದು 2-3 ಕುಡಿ ತಗೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಜೊತೆಗೆ ಇದು ಮಾವಿನಕಾಯಿ ಶುಂಠಿ ನಾನು ನೆಲದಲ್ಲೇ ಬಿಟ್ಟಿದ್ದೀನಿ, ತೆಗೆದಿಲ್ಲ. ಉಪ್ಪಿನಕಾಯಿಗೆಲ್ಲ ಉಪಯೋಗಿಸ್ತಾರೆ. ಇದು ಮಾವಿನಕಾಯಿ ಫ್ಲೇವರ್ ಕೊಡ್ತದೆ. ಸ್ವಲ್ಪ ಬೆಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಪೆಪ್ಪರ್ ಮತ್ತು ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿ ಅದು ಚೆನ್ನಾಗಿ ಕಾದ ನಂತರ ಸ್ವಲ್ಪ ಖಾರ ಖಾರವಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಒಂದು 3-4 ಗಾಂಧಾರಿ ಮೆಣಸಿನಕಾಯಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ವಾಶ್ ಮಾಡಿಟ್ಕೊಂಡಿರುವಂತಹ doddapatre ಸೊಪ್ಪನ್ನು ಹಾಕಿ ಚೆನ್ನಾಗಿ ಅದನ್ನು ಬಾಡಿಸ್ಕೋಬೇಕು. ಅದು ಎರಡು ಸೈಡೂ ಬಾಡಿದ ನಂತರ ಸ್ಟವ್ ಆಫ್ ಮಾಡಬೇಕು. ತುಂಬ ಅಷ್ಟು ಬಾಡಿಸ್ಬೇಡಿ. ಅದಕ್ಕೆ ನಾನು ಈ ಮಾವಿನಕಾಯಿ ಶುಂಠಿನ ಒಂಚೂರು ಒಂದು ಅರ್ಧ ಇಂಚಿನಷ್ಟು ಹಾಕ್ತಾಯಿದ್ದೀನಿ. ಅದನ್ನೇನು ಹುರಿಯೋದೇನು ಬೇಕಾಗಿಲ್ಲ. ಜೊತೆಗೆ ತೆಂಗಿನಕಾಯಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋತೀನಿ.
ಚೆನ್ನಾಗಿ ಸ್ವಲ್ಪ ನೀರು ಹಾಕಿನೇ ಗ್ರೈಂಡ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ತುಪ್ಪ ಅಥವಾ ತೆಂಗಿನ ಎಣ್ಣೆ, ಎಣ್ಣೆ ಯಾವುದು ಬೇಕಾದರೂ ಉಪಯೋಗಿಸ್ಬೋದು. ನಾನು ಬೆಣ್ಣೆ ಇತ್ತು, ಸೊ ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಜೀರಿಗೆ. ಏನೇ ಆಗಲಿ ಈ ತುಪ್ಪದಲ್ಲಿ ಜೀರಿಗೆ ಹುರಿದ್ರೇ ಘಮ ಚೆನ್ನಾಗಿರ್ತದೆ. ಒಂದು ಒಣಮೆಣಸಿನಕಾಯಿ ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂದಿಷ್ಟು ಕರಿಬೇವು, ಸ್ವಲ್ಪ ಇಂಗು ಹಾಕಿ ಒಂದು ಒಗ್ಗರಣೆ ರೆಡಿ ಮಾಡಿಕೊಂಡು ಈ ರುಬ್ಕೊಂಡಿರುವಂತಹ ಮಿಶ್ರಣವನ್ನು ಇದಕ್ಕೆ ಹಾಕಿ ಕುದಿಸೋದೇನು ಬೇಡ, ಅದು ಪಾತ್ರೆ ಬಿಸಿ ಇರೋದ್ರಿಂದ ಸ್ವಲ್ಪ ಕುದಿ ಬಂದಂಗೆ ಆಗ್ತದೆ. ಇದು ತಣ್ಣಗಾದ ನಂತರ ಇದಕ್ಕೆ ನಾನು ಮಜ್ಜಿಗೆನಾದರೂ ಹಾಕ್ಕೋಬೋದು, ಮೊಸರಾದರೂ ಹಾಕ್ಬೋದು. ನಾನು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡೆ. ಕೆಲವರಿಗೆ ಮಜ್ಜಿಗೆ ಮೊಸರೆಲ್ಲ ಆಗೋದಿಲ್ಲ ಅಂತಂದರೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೋಬೋದು. ಸ್ಟವ್ ಆಫ್ ಮಾಡಿದ ನಂತರ ತಂಬುಳಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ ಆರೋಗ್ಯ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು. Thank you.